ಕೊತ್ತೂರು ಮಂಜುನಾಥ್ಗೆ, CONGRESS ಪಾರ್ಟಿಗೆ. ನಮ್ಮ ಅಭ್ಯರ್ಥಿಯಾದಂತ KV GOWTHAM ರವರು, ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತ ಆದಿನಾರಾಯಣ ಅವರು, ಅನೇಕ ಮುಖಂಡರು ಆಲಂಗೂರ್ ಶಿವಣ್ಣ, ರಾಜೇಂದ್ರ ಗೌಡ್ರು ಆದಿಯಾಗಿ ಎಲ್ಲರೂ ಈಗ ಬರ್ತಾ ಇದ್ದಾರೆ. ಬ್ಲಾಕ್ CONGRESS ಅಧ್ಯಕ್ಷರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಆದರದ ಸುಸ್ವಾಗತವನ್ನು ಬಯಸೋಣ. ಈಗ ಅವರು ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಲು ಹೋಗ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಮಾಲಾರ್ಪಣೆ ಮಾಡಿಬಿಟ್ಟು ಈ ವೇದಿಕೆಗೆ ಬರ್ತಾರೆ. ತಾವೆಲ್ಲರೂ ಸಹಕರಿಸಬೇಕಾಗಿ ಕೋರ್ತಾ ಇದೀವಿ. ಈಗ ಅದೇ ಭಾಷಣವನ್ನ ಆ, ನಮ್ಮ ಕೊತ್ತೂರು ಮಂಜಣ್ಣನು, ನಮ್ಮ ಆರಾಧ್ಯ ದೈವ, ನಮ್ಮೆಲ್ಲರ ನಾಯಕ ಕೊತ್ತೂರು ಮಂಜಣ್ಣಕ್ಕೆ, CONGRESS ಪಾರ್ಟಿಗೆ. ಈಗ.